ಹಲೋ ಎವ್ರಿವನ್, ನಾನು ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಪೂಜೆ ಕೂಡ ಆಯಿತು. ಇವತ್ತು ನಾನು ಶುಕ್ರವಾರದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಈ ರೀತಿ ಸಿಂಪಲಾಗಿ ಪೂಜೆ ಕೂಡ ಆಯಿತು. ಸಿಂಪಲಾಗಿ ಮಾಡಿದರೂ ಕೂಡ ಮನಸ್ಸಿಗೆ ಇಷ್ಟ ಆಗೋ ರೀತಿ ಮಾಡಿದರೆ ನಮಗೂ ಕೂಡ ಖುಷಿ, ಹಾಗೆ ಆ ದೇವ್ರಿಗೂ ಕೂಡ ಖುಷಿ. ಸೊ ನಾನು ಈ ರೀತಿ ಇವತ್ತು ಸಿಂಪಲಾಗಿ ಪೂಜೆನ ಮಾಡಿದೆ. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ನನ್ನ ಕೆಲಸ ನಾನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಅಜಯ್ ಸ್ವಲ್ಪ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಹೇಗಿದ್ರೂ ಕೂಡ ಇವಾಗ ಸ್ಕೂಲ್ ಕೂಡ ಸ್ಟಾರ್ಟ್ ಆಯ್ತಲ್ವ, ಡೈಲಿ ಸ್ಕೂಲಿಗೆ ಹೋಗೋದು ಬರೋದು, ಹೋಮ್ವರ್ಕು, ಟ್ಯೂಷನ್ ಹೋಮ್ವರ್ಕು ಎಲ್ಲ ಕೂಡ ಇರುತ್ತೆ. ನೈಟು ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತಾನೆ. ಅದಾದಮೇಲೆ ಮತ್ತೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಹೋಮ್ವರ್ಕ್ ಮಾಡ್ತಾ ಕೂತ್ಕೋತಾನೆ. ಸ್ವಲ್ಪ ಬೇಗನೆ ಹೋಮ್ವರ್ಕ್ ಮಾಡು ಅಂತ ಹೇಳಿ ನಾನು ಕೂಡ ಹೇಳ್ತಾ ಇರ್ತೀನಿ, ಯಾಕಂದರೆ ಮತ್ತೆ ಸ್ಕೂಲಿಗೆ ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ, ಮತ್ತು ಅವ್ನು ರೆಡಿಯಾಗಿ ಹೋಗೋದು. ಹಾಗಾಗಿ ಅದನ್ನೇ ಹೇಳ್ತಾ ಇದ್ದೆ ನಾನು, ಫಾಸ್ಟಾಗಿ ಹೋಮ್ವರ್ಕ್ ಮುಗಿಸ್ಬೇಕು ನೀನು ಅಂತ ಹೇಳಿ. ಸರಿ ಆಯಿತು ಅಂತ ಹೇಳ್ದ. ಹಾಗೆ ಇವತ್ತು ನೋಡಿ ಹೊರಗಡೆ ಈ ರೀತಿ ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ದೀನಿ. ಹಾಗೆ ಹೊರಗಡೆ ಎರಡು ದೀಪ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಅರ್ಲಿ ಮಾರ್ನಿಂಗೇ ನನ್ನ ಪೂಜೆ ಮುಗೀತು. ಸ್ವಲ್ಪ ಬೆಳಕು ಬಂದ ನಂತರ ನಾನು ಇದನ್ನು ವಿಡಿಯೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಧೂಪದ ಬತ್ತಿ ಬಂದುಬಿಟ್ಟು ಮತ್ತೆ ನಮ್ಮ ಮನೆಯವರು ಹಚ್ಚಿದರು, ಹಾಗಾಗಿ ಅದಿನ್ನೂ ಧೂಪದ ಹೊಗೆ ಬರ್ತಾ ಇದೆ. ಧೂಪದ ಹೊಗೆ ಹಾಕಿದಾಗ ಮನೇಲಿ ಮಾತ್ರ ಸಖತ್ತಾಗಿ ಒಂದು ರೀತಿ ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ನನಗೆ ತುಂಬಾ ಇಷ್ಟ ಧೂಪದ ಸ್ಮೆಲ್ ಆಗಿರ್ಬೋದು ಅದೆಲ್ಲ. ಈಗ ನಾನು ಟಿಫನ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸಿಂಪಲಾಗಿ ಇವತ್ತು ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜಸ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಒಂದಷ್ಟು ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಹಾಕಿ, ಹಾಗೆ ಮನೇಲೇ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ನಾನು ಇದನ್ನ ಮಾಡ್ತಾಯಿದ್ದೀನಿ. ಬಟಾಣಿ ಕಾಳು ಹಾಕಿದರೆ ತುಂಬ ಚೆನ್ನಾಗಿರ್ತಾಯಿತ್ತು, ಬಟ್ ಬಟಾಣಿ ಕಾಳು ಇರಲಿಲ್ಲ. ಹಾಗಾಗಿ ಮನೇಲಿರುವಂಥ ತರಕಾರಿನೇ ಹಾಕ್ಬಿಟ್ಟು ನಾನಿಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಮೋಸ್ಟ್ ಫೇವ್ರೆಟ್ ರೆಸಿಪಿ ನನ್ನ ಮಗನಿಗಂದರೆ ಅದು ಪಲಾವು. ತುಂಬ ಇಷ್ಟಪಡ್ತಾನೆ, ಬಟ್ ಅದರಲ್ಲಿ ತರಕಾರಿ ಅಂತೂ ತಿನ್ನೋದಿಲ್ಲ. ಪಲಾವ್ ಮಾಡೋದೇ ತರಕಾರಿ ತಿನ್ನಲಿ ಮಕ್ಕಳು ಅಂತ ಹೇಳಿಬಿಟ್ಟು ತುಂಬ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಹಾಕ್ತೀನಿ, ಬಟ್ ಆದರೂ ಕೂಡ ತಿನ್ನೋದಿಲ್ಲ. ಸರಿ ಆಯಿತು, ಅದ್ರ ಟೇಸ್ಟಿಗೋಸ್ಕರ ತಿಂತಾನೆ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ನಾನು ಇವತ್ತು ಪಲಾವ್ ಮಾಡಿದೆ. ಬಟ್ ಪಲಾವ್ ಮಾಡಿದಾಗೆಲ್ಲ ನಮ್ಮನೇಲಿ ಒಂದು ಸ್ವಲ್ಪ ಗಲಾಟೆ ನಡೀತಾ ಇರುತ್ತೆ.
ನನ್ನ ಮಗಳಿಗೆ ಸ್ವಲ್ಪ ನೀನು ಅವನಿಗೆ ಇಷ್ಟ ಆಗಿರೋದೇ ಮಾಡ್ತೀಯಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತಾಳೆ. ಬಟ್ ಅವಳಿಗೆ ಇಷ್ಟ ಆಗಿರೋದು ಕೂಡ ನಾನು ಮಾಡ್ತೀನಿ. ಇಬ್ರಿಗೂ ಏನು ಇಷ್ಟನೋ ಒಂದಿನ ಅವಳಿಗೆ, ಒಂದಿನ ಅವನಿಗೆ, ಈ ರೀತಿ ನಾನು ಮಾಡ್ತಾಯಿರ್ತೀನಿ. ಬಟ್ ಅವಳಿಗೆ ಸ್ವಲ್ಪ ಇನ್ನೂ ಚಿಕ್ಕವಳಲ್ವ, ಅವಳು ಬೇಗ ಅರ್ಥ ಮಾಡ್ಕೊಳೋದಿಲ್ಲ. ಊಟದ ಟೈಮಲ್ಲೇ ಸ್ವಲ್ಪ ಕಿರಿಕ್ ಸ್ಟಾರ್ಟ್ ಮಾಡ್ಕೋತಾಳೆ. ಬಟ್ ಆದರೂ ಕೂಡ ಸ್ವಲ್ಪ ಸುಧಾರಿಸ್ಕೋತಾ ಇರಬೇಕು, ಇಲ್ಲ ಅಂತ ಹೇಳಿದರೆ ಇನ್ನೂ ಫುಲ್ ಓವರ್ ಆಗಿಬಿಡ್ತಾಳೆ ಅವಳು. ಹಾಗೆಯೇ ಟಿಫನ್ ಕೆಲಸ ಕೂಡ ಇವಾಗ ಸ್ಟಾರ್ಟ್ ಆಯಿತು ನಂದು. ಮತ್ತು ಏನಂದರೆ ಡೈಲಿ ಟಿಫನ್ ಅನ್ನೋದು ಇದ್ದಿದ್ದೆ ನಮಗೆ, ಯಾವಾಗಲೂ ಕೂಡ ಡೈಲಿ ಟಿಫನ್ ಮಾಡೇ ಮಾಡ್ತೀವಿ. ಬಟ್ ಏನಂದರೆ ಸ್ಕೂಲ್ ಇದ್ದಾಗ ಮಾತ್ರ ಸ್ವಲ್ಪ ಫಾಸ್ಟಾಗಿ ಬೇಗ ಬೇಗ ಆಗಬೇಕು, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಸ್ವಲ್ಪ ಮಕ್ಕಳಿಗೂ ಕೂಡ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅರ್ಲಿ ಮಾರ್ನಿಂಗೇ ಎದ್ಬಿಟ್ಟು ಎಲ್ಲ ಕೆಲಸನ ನಾನು ಮಾಡ್ಕೋತಾ ಇದ್ದೀನಿ. ಸೊ ಬೇಗನೆ ಏಳೋದ್ರಿಂದ ನನಗೆ ಸ್ವಲ್ಪ ತಣ್ಣಗಿರೋಂಥ ವಾತಾವರಣದಲ್ಲಿ ಕೆಲಸ ಮಾಡೋದು ತುಂಬ ಇಷ್ಟ ನನಗೆ. ಆವಾಗ ನನಗೆ ಫಾಸ್ಟಾಗಿ ಕೆಲಸ ಆಗ್ತಾಯಿರುತ್ತೆ. ಆದರೆ ಟೈಮ್ ಓವರ್ ಆದಾಗ ನಾನು ಎದ್ಬಿಟ್ಟು ನಿಧಾನಕ್ಕೆ ಸ್ಲೋ ಹಾಗೆ ಆಗ್ತಾಯಿರುತ್ತೆ, ಅದು ಯಾಕೋ ಗೊತ್ತಿಲ್ಲ. ಹಾಗಾಗಿ ನಾನು ಸ್ವಲ್ಪ ಇವಾಗ ಅರ್ಲಿ ಮಾರ್ನಿಂಗ್ ಬೇಗ ಏಳ್ತಾ ಇದ್ದೀನಿ. ಅವ್ನು ಸ್ಕೂಲಿಗೆ ಯಾವಾಗ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ದೆ ಆವಾಗಿನಿಂದನೂ ಕೂಡ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಸ್ವಲ್ಪ ಕೆಲಸನೂ ಕೂಡ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ನೋಡಿ, ನಾವು ಹಾಕಿರೋಂಥ ಮಸಾಲೆ ಬಂದುಬಿಟ್ಟು ಎಣ್ಣೆಲಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಆವಾಗಲೇ ನಮಗೆ ಪಲಾವ್ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ರುಬ್ಬಿ ಹಾಕಿದ್ದೀನಿ, ಖಾರದ ಪುಡಿ ಹಾಕ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಅದು ಪಲಾವ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಖಾರದ ಪುಡಿ ಹಾಕಿ ಮಾಡಿರೋದಕ್ಕಿಂತನೂ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಹಾಗೆ ಈರುಳ್ಳಿ ಇದಿಷ್ಟನ್ನು ಪೇಸ್ಟ್ ಮಾಡಿ ನಾನು ಇದರೊಳಗಡೆ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಏನಂದರೆ ಯಾವ ತಿಂಡಿ ಮಾಡಿದರೂ ಓಕೆ, ಮಕ್ಳು ಯಾವ್ದು ಇಷ್ಟಪಡ್ತಾರೋ ಅದನ್ನು ಮಾಡು ಅಂತ ಹೇಳ್ತಾರೆ. ಸೊ ಅವರು ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಿಬಿಡ್ತಾರೆ. ನಾನು ಅಷ್ಟೇ, ಮನೇಲಿ ಏನು ಮಾಡಿದರೂ ಕೂಡ ಓಕೆ, ಮಕ್ಳಿಗೆ ಇಷ್ಟಪಟ್ಟು ಅವ್ರು ತಿಂದರೆ ಸಾಕಲ್ವ, ಹಾಗಾಗಿ ಅವ್ರು ಏನು ಇಷ್ಟಪಡ್ತಾರೋ ಅದನ್ನೇ ಮಾಡಿಕೊಡ್ತೀವಿ. ಅದಾದಮೇಲೆ ಇವತ್ತು ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ತುಂಬ ಇದೆ. ಇವತ್ತು ತುಂಬ ಮಾರ್ಕೆಟ್ಗೆಲ್ಲ ಹೋಗೋದು ಬರೋದೆಲ್ಲ ಇದೆ. ಹಾಗಾಗಿ ಇವಾಗ ಟಿಫನ್ ಕೆಲಸ ಆದ ತಕ್ಷಣವೇ ನಾನು ಮತ್ತೆ ಮಧ್ಯಾಹ್ನ ಲಂಚ್ ಪ್ರಿಪೇರ್ ಕೂಡ ಇವಾಗಲೇ ಮಾಡಿಟ್ಬಿಡ್ತೀನಿ. ಯಾಕಂದರೆ ನಮ್ಮ ಮನೆಯವರು ಬಂದುಬಿಟ್ಟು ಮಧ್ಯಾಹ್ನ ಬಂದು ಅವ್ರು ಊಟ ಮಾಡ್ತಾರೆ. ಹಾಗಾಗಿ ನಾವು ಬರೋದು ಅಕಸ್ಮಾತ್ ಲೇಟ್ ಆದರೆ ಅವರೇ ಬಂದುಬಿಟ್ಟು ಊಟ ಮಾಡಿ ಹೋಗೋದಕ್ಕೂ ಕೂಡ ಈಸಿ ಆಗುತ್ತಲ್ವ. ಮನೇಲಿ ಅಡುಗೆ ಇಲ್ಲ ಅಂದರೆ ಮತ್ತೆ ಸುಮ್ಮನೆ ಅವ್ರ ಹತ್ರ ಬೈಸ್ಕೋಬೇಕಾಗತ್ತೆ. ಹಾಗಾಗಿ ಅಡುಗೆ ಮಾಡಿಟ್ಟೋಗ್ಬಿಟ್ರೆ ನಮಗೂ ಕೂಡ ಟೆನ್ಷನ್ ಇರೋದಿಲ್ಲ. ಒಂದು ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆದರೂ ಕೂಡ ಅವರು ಕೂಡ ಅಡ್ಜಸ್ಟ್ ಮಾಡ್ಕೋತಾರೆ, ಎಲ್ಲ ಮಾಡಿಟ್ಟು ಹೋಗಿದಾರಲ್ಲ ಅಂತ ಹೇಳಿ. ಹಾಗಾಗಿ ನಾನು ಇವಾಗ ಟಿಫನ್ ಕೆಲಸ ಮುಗಿದ ತಕ್ಷಣವೇ ನಾನು ಮಧ್ಯಾಹ್ನದ ಲಂಚ್ ಕೂಡ ಇವಾಗ ಮಾಡಿ ಇಟ್ಬಿಡ್ತೀನಿ. ಹಾಗಾಗಿ ನಂಗೆ ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ. ಅದರಲ್ಲಿ ಇನ್ನೊಂದು ಏನಂದರೆ, ಇವಾಗ ಮಳೆ ಸ್ವಲ್ಪ ಸ್ಟಾಪ್ ಆಗಿ ಸ್ವಲ್ಪ ಬಿಸಿಲು ತುಂಬ ಆಗ್ತಾಯಿದೆ, ಅಂದರೆ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕಾಗಲ್ಲ. ಅದಕ್ಕೋಸ್ಕರನೇ ನಾನು ಇವಾಗಲೇ ಅಡುಗೆ ಮಾಡಿ ಇಕ್ಕೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಹಾಗೆ ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಅಕ್ಕಿನ ತೊಳೆದು ಹಾಕ್ಕೊಂಡ್ಬಿಟ್ರೆ ಆಮೇಲೆ ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ನಮಗೆ ಪಲಾವ್ ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದರೆ ನೀವು ಬಾಸ್ಮತಿ ರೈಸ್ ಕೂಡ ನೀವು ಹಾಕ್ಕೊಂಡು ಮಾಡ್ಕೋಬೋದು. ನಾನು ನಾರ್ಮಲಾಗಿ ಮನೇಲಿ ಯೂಸ್ ಮಾಡೋಂಥ ಅಕ್ಕಿನೇ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಒಂದು 2 ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ನಮಗೆ ಸಾಕು. ಮತ್ತು ಟೇಸ್ಟು ಇವಾಗಲೇ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ ಉಪ್ಪು ಖಾರ ಏನಾದರೂ ಕಡಿಮೆ ಇತ್ತು ಅಂದರೆ ನೀವು ಈಗಲೇ ಮಿಕ್ಸ್ ಮಾಡ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ಚೆಕ್ ಮಾಡಿದೆ, ಎಲ್ಲ ಕರೆಕ್ಟಾಗಿತ್ತು. ಅದಕ್ಕೆ ಓಕೆ, ಎಲ್ಲ ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅದಾದಮೇಲೆ ವಿಸಿಲ್ ಕೂಡ ಬಂತು. ಇವಾಗ ಓಪನ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಸೊ ಓಪನ್ ಮಾಡಿಬಿಟ್ಟು ಅದನ್ನು ಫುಲ್ ಮತ್ತೆ ನೀಟಾಗಿ ಅದನ್ನು ಕಲಸಿದ್ರೆ, ಯಾಕಂದರೆ ಮಸಾಲೆ ಎಲ್ಲ ಒಂದೊಂದು ಸಲ ಮೇಲ್ಗಡೆ ಎಲ್ಲ ಇರುತ್ತಲ್ವ, ನೀಟಾಗಿ ರೈಸ್ಗೆಲ್ಲ ಅಂಟ್ಕೊಂಡಿರಲ್ಲ. ಹಾಗಾಗಿ ಒಂದು ಸಲ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನೋಡಿ ತರಕಾರಿ ಒಂದು ಸೈಡು ಆಗಿದೆ. ಅದು ಹಾಗಾಗಿ ಸೊ ಒಂದು ಸಲ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಎಲ್ಲದಕ್ಕೂ ಕೂಡ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಈ ಟೈಮಲ್ಲಿ ನೀವು ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರು ಕೂಡ ಟೇಸ್ಟು ಸೂಪರಾಗಿರುತ್ತೆ. ನಾನು ತುಪ್ಪ ಹಾಕೋಣ ಅಂತ ಹೇಳಿದರೆ ನನ್ನ ಮಗಳದ್ದು ಒಂದು ಸ್ವಲ್ಪ ಭಯ, ಯಾಕಂದರೆ ಅವಳು ತುಪ್ಪ ತಿನ್ನೋದಿಲ್ಲ. ಹಾಗಾಗಿ ಬೇಡ, ಅದರಲ್ಲಿ ಕೂಡ ಅವಳು ಪಲಾವ್ ಮಾಡಿದ್ದೀನಿ, ಈ ಟೈಮಲ್ಲಿ ಈ ಥರ ಹಾಕಿ ತಿನ್ನಿಸ್ಬಿಟ್ರೆ ಅವಳು ತಿನ್ನೋದಿಲ್ಲ ಅಂದ್ಬಿಟ್ಟು ನಾನು ಹಾಗೆ ಬಿಟ್ಟೆ. ಒಂದು ಸ್ವಲ್ಪ ನೀವು ಮೇಲ್ಗಡೆ ತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಮತ್ತು ಅದನ್ನು ಕುಕ್ಕರು ಏನು ಲಿಡ್ ಇದೆಯೋ ಕ್ಲೋಸ್ ಮಾಡಿಬಿಟ್ರೆ ನಿಮಗೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಪಲಾವ್ ಕೂಡ ರೆಡಿ ಆಯಿತು, ಹಾಗೆ ಮೊಸರು ಬಜ್ಜಿ ಕೂಡ ರೆಡಿ ಆಯಿತು. ನಾನು, ಭ್ರಮರ ಮತ್ತು ಅಜಯ್ ಮೂವರು ಕೂಡ ಹಾಕ್ಕೊಂಡು ಕೂತಿದ್ದೀವಿ. ನನ್ನ ಮಗನಿಗೆ ಖುಷಿನೋ ಖುಷಿ ಪಲಾವ್ ಮಾಡಿರೋದ್ರಿಂದ. ನಾನು ಫಸ್ಟು ಟೇಸ್ಟ್ ಮಾಡಿ ಹೇಳ್ತೀನಿ ತಡಿ ಹೇಗಿದೆ ಅಂದ್ಬಿಟ್ಟು ಅವನು ಟೇಸ್ಟ್ ಮಾಡ್ತಾ ಇದ್ದಾನೆ. ಅವನಿಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಪಲಾವ್ ಇವತ್ತು ಅಂತ ಹೇಳ್ದ. ಅದಾದಮೇಲೆ ಇಲ್ಲಿ ನನ್ನ ಮಗಳಿಗೆ ನೀನಾದರೂ ತಿನ್ನು ಅಮ್ಮ, ಇಲ್ಲ ನಾನು ತಿನ್ನಿಸ್ಲಾ ಅಂತ ಕೇಳಿದರೆ ಅವಳು ನೋಡಿ ಫೇಸ್ ಹೇಗೆ ಮಾಡ್ತಾ ಇದ್ದಾಳೆ. ಏನು ಮಾಡೋದು ಹೇಳ್ರಿ, ಒಬ್ಬೊಬ್ಬರು ಒಂದೊಂದು ಕೇಳಿದರೆ ನಾನು ಏನಂತ ಮಾಡಬೇಕು. ಹಾಗಾಗಿ ಇವತ್ತೊಂದು ದಿನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನು, ನಾಳೆ ಮತ್ತೆ ನಾನು ಮಾಡಿಕೊಡ್ತೀನಿ ಬೇರೆ ಏನಾದರೂ ಅಂತ ಸ್ವಲ್ಪ ನೈಸ್ ಹೊಡೆದೆ. ಅದಾದಮೇಲೆ ಅವ್ರ ಪಪ್ಪ ಬಂದುಬಿಟ್ಟು ನಾನು ತಿನ್ನಿಸ್ತೀನಿ ನಿನಗೆ, ಅಮ್ಮ ತಿನ್ನಿಸೋದು ಬೇಡ ಅಂತ ಹೇಳಿ ಏನೇನೋ ಕತೆ ಹೇಳ್ತಾ ಇದ್ದಾರೆ. ಸರಿ ಆಯಿತು ಪಪ್ಪ ನೀನು ತಿನ್ನಿಸು ಅಂತ ಹೇಳಿದ್ದಕ್ಕೆ ಅವಳು ತಿಂತಾ ಇದ್ದಾಳೆ ಈಗ ಅವ್ರ ಪಪ್ಪ ತಿನ್ನಿಸೋದಕ್ಕೆ. ಇವಾಗ ಆಯಿತು, ನೀವು ಹೇಗಾದರೂ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ಟಿಫನ್ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸನ ಮಾಡ್ಕೋತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅವ್ರ ಪಾಡಿಗೆ ಅವ್ರ ಕೆಲಸ ಇಬ್ಬರು ಮಾಡ್ಕೋತಾ ಇದ್ದಾರೆ. ನನ್ನ ಪಾಡಿಗೆ ನಾನು ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ. ಕಣ್ಣು ಏನಾಗ್ತಾ ಇದೆ ಅಂದರೆ, ಒಲೆ ಹಚ್ಚಿದ್ದೀವಲ್ವ, ಸೊ ಅದ್ರ ಹೊಗೆ ಎಲ್ಲ ಮನೆ ಒಳಗಡೆ ಸುತ್ತಾಕೊಂಡ್ಬಿಟ್ಟಿತ್ತು. ಹಾಗಾಗಿ ಅದ್ರ ಹೊಗೆಗೆ ಕಣ್ಣೆಲ್ಲ ಉರಿತಾ ಇತ್ತು. ಇವಾಗ ನಾನು ಮತ್ತು ಅಮ್ಮ ಹಾಗೆ ಭ್ರಮರ ಮೂವರು ಕೂಡ ಈಗ ಮಾರ್ಕೆಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಈಗ ಹೋಗ್ತಾ ಇದ್ವಿ. ನನ್ನ ಮಗಳು ಮಾತ್ರ ಫುಲ್ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದಾಳೆ, ಅಲ್ಲಿ ಹೋದರೆ ನನಗೇನಾದರೂ ಒಂದು ಸಿಗುತ್ತಲ್ವಾ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಅಂತ ಕಾಯ್ತಾ ಇದ್ದಾಳೆ. ನಾನು ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಯಾವ ರೀತಿ ಅವಳು ನಡ್ಕೊಂಡು ಬರ್ತಾ ಇದ್ದಾಳೆ ನನ್ನ ಜೊತೆ. ಅವಳಿಗೆ ಫುಲ್ ಖುಷಿ, ಎಲ್ಲರೂ ಹೊರಗಡೆ ಹೋಗಬೇಕು, ಶಾಪಿಂಗ್ ಹೋಗ್ಬೇಕಂದ್ರೆ ತುಂಬ ಇಷ್ಟ. ಪ್ರತಿ ಸಲ ಹೇಳ್ತಿರ್ತಾಳೆ, ನಾನು ಸುಮ್ಮನೆ ಇದ್ದರೂ ಕೂಡ ಶಾಪಿಂಗ್ ಹೋಗೋಣ ಇವತ್ತು ಅಂತ ಹೇಳ್ತಾಳೆ. ಬಟ್ ಅಜಯ್ ಅಷ್ಟೊಂದು ಅವನಿಗೆ ಶಾಪಿಂಗ್ ಬಗ್ಗೆ ಹುಚ್ಚಿಲ್ಲ, ಇವಳಿಗೆ ತುಂಬ ಹುಚ್ಚು. ಶಾಪಿಂಗ್ ಹೋಗಬೇಕು, ಮತ್ತು ಮೇಕಪ್ ಆಕ್ಸೆಸರೀಸ್ ಏನಿದೆ ಅದನ್ನು ತೊಗೋಬೇಕು, ಮೇಕಪ್ ಕಿಟ್ ತೊಗೋಬೇಕು, ಆ ಥರ ಅವಳದು ಥಿಂಕಿಂಗು. ಏನಾದ್ರು ಕರ್ಕೊಂಡು ಹೋದೆ ಅಂದರೆ ಏನಾದ್ರು ಕೊಡಿಸ್ತೀನಲ್ಲ ಅನ್ನೋದೊಂದು ಅವ್ಳಿಗೆ ಗೊತ್ತು. ಹಾಗಾಗಿ ಹೋಗೋಣವಾ ಹೋಗೋಣವಾ ಅಂತ ಹೇಳ್ಬಿಟ್ಟು ತುಂಬ ಕಾಡ್ತಾಯಿದ್ಲು. ಮತ್ತು ನಮಗಿಂತ ಮುಂಚೆನೇ ಅವಳೇ ರೆಡಿಯಾಗಿ ನಿಂತ್ಕೊಂಡಿದ್ಲು. ಆಮೇಲೆ ಅಮ್ಮನ ಕೂಡ ಕರಿತಾಯಿದ್ಲು, ಬಾ ಅಜ್ಜಿ ಫಸ್ಟ್ ಹೋಗೋಣ ಬಾ ಬಾ ಅಂತ ಹೇಳಿ ಕರೀತಾ ಇದ್ಲು. ಫೈನಲಿ ಇವಾಗ ಆಟೋ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಮಾರ್ಕೆಟಿಗೆ ಬಂದಿದ್ದಾಯಿತು. ಬಂದು ನಾನೀಗ ಹೂ ತೊಗೊಂಡೆ. ಅಮ್ಮ ಮತ್ತು ಭ್ರಮರ ಒಂದು ಕಡೆ ಶಾಪಿಂಗ್ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ಶಾಪಿಂಗ್ ಮಾಡ್ತಾಯಿರಿ, ನಾನು ಹೋಗಿಬಿಟ್ಟು ನನಗೇನು ಬೇಕಂತ ತೊಗೊಂಬರ್ತೀನಿ ಅಂತ ಹೇಳಿ ನಾನು ಬಂದಿದ್ದೆ. ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬರೋಷ್ಟರಲ್ಲಿ ಸಾಕಾಗೋಯಿತು, ಯಾಕಂದರೆ ತುಂಬ ಬಿಸಿಲಿತ್ತಲ್ವ. ಹಾಗಾಗಿ ಮನೆಗೆ ಬಂದ ತಕ್ಷಣ ಫಸ್ಟು ಫೇಸ್ ವಾಶ್ ಮಾಡಿಕೊಂಡೆ. ಆವಾಗ ಒಂದು ಸ್ವಲ್ಪ ಅಮ್ಮ ಅಂತ ಹೇಳಿಬಿಟ್ಟು ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಹೊತ್ತು ನಾವು ಬಿಸಿಲಲ್ಲಿ ಹೋಗಿ ಬಂದ್ರೇ ಒಂದು ಫೇಸ್ ಯಾವ ರೀತಿ ಡಲ್ ಅಂತ ಅನಿಸ್ತಾ ಇದೆ ಅಂತ. ಅದಕ್ಕೂ ಮತ್ತು ಇನ್ನೊಂದು ಏನಂದರೆ, ಕುಂಕುಮ ಇಲ್ದಂಗೆ ನನ್ನ ಫೇಸ್ ಅನ್ನೋದು ಚೆನ್ನಾಗೇ ಕಾಣಲ್ಲ ಹೇಳಬೇಕಂದ್ರೆ. ಇವಾಗ ಅದಕ್ಕೆ ಫಸ್ಟು ನಾನು ಕುಂಕುಮ ಇಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಕುತ್ಕೋತಾ ಇದ್ದೀನಿ. ಬಟ್ ನನ್ನ ಮಗಳು ಏನೇನೋ ಹೇಳ್ತಾ ಇದ್ದಾಳೆ, ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು, ಅಂತಂದೇಳಿ. ನಾನು ಸರಿ ಆಯಿತು ಮಾಡಿಕೊಡ್ತೀನಿ, ಬಟ್ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ನಾನು ಸ್ವಲ್ಪ ಹೊತ್ತು ಗಾಡಿ ಕುತ್ಕೋತೀನಿ ಅಂತ ಹೇಳಿಬಿಟ್ಟು ಅವಳ ಜೊತೆ ಏನೇನೋ ಮಾತಾಡ್ಕೋತಾ ಅವಳನ್ನ ನೈಸ್ ಹೊಡಿತಾ ಇದ್ದೀನಿ. ಬಟ್ ಅವಳು ನೋಡಿ ಹಠ ಮಾಡ್ತಾ ಇದ್ದಾಳೆ, ಇಲ್ಲ ನನಗೆ ಏನಾದರೂ ಮಾಡಿಕೊಡು, ಇಲ್ಲಾಂದರೆ ಇವಾಗ ಮತ್ತೆ ಅಂಗಡಿ ಕರ್ಕೊಂಡು ಹೋಗು, ಏನಾದರೂ ಐಸ್ ಕ್ರೀಮ್ಸ್ ಆ ಥರ ಕೊಡಿಸು ಅಂತ ಹೇಳಿ ಕೇಳ್ತಾ ಇದ್ಲು. ಮತ್ತೆ ಬಿಸಿಲಲ್ಲಿ ಹೋಗ್ಬೇಕಲ್ಲಪ್ಪ ಅನ್ನೋ ಥರ ಆಗಿತ್ತು. ಸರಿ ಆಯಿತು ಕೊಡಿಸ್ತೀನಿ, ಸುಮ್ಮನೆ ಇರು ಒಂದು ಸ್ವಲ್ಪ ಹೊತ್ತು ಅಂತ ಹೇಳಿ ಫೈನಲಿ ಸುಮ್ಮನೆ ಮಾಡಿದೆ. ಅದಾದಮೇಲೆ ನೋಡಿ ಫ್ಯಾನ್ ಇಟ್ಕೊಂಡು ಕೂತಿದ್ದೀನಿ, ಫುಲ್ ತಣ್ಣಗೆ ಗಾಳಿ ಬರ್ತಾಯಿದೆ. ನಮ್ಮದು 2 ಫ್ಯಾನ್ ಇದೆ, ಅಂದರೆ ಮೇಲ್ಗಡೆ ಸೀಲಿಂಗ್ ಫ್ಯಾನ್ ಇದೆ, ಬಟ್ ಅದು ತುಂಬಾ ಸೆಕೆ. ಹಾಗಾಗಿ ನಾನು ಟೇಬಲ್ ಫ್ಯಾನ್ ಹಾಕ್ಕೊಂಡು ಕೂತ್ಕೊಂಡಿದ್ದೆ. ಮತ್ತು ಮಾರ್ಕೆಟಿಂದ ಹೂವು ಕೂಡ ತೊಗೊಂಬಂದಿದ್ನಲ್ಲ, ಇದನ್ನು ಹಾಗೇ ಇಟ್ಬಿಟ್ಟೆ ಅಂದರೆ ಇದರೊಳಗಡೆ ಕೊಳ್ತೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬಟ್ಟೆನ ಚೆನ್ನಾಗಿ ಕಾಟನ್ ಬಟ್ಟೆ ತೊಗೊಂಡು ಅದನ್ನು ನೀರಲ್ಲಿ ತೊಯ್ಸ್ಬಿಟ್ಟು ಅದರೊಳಗಡೆ ಹೂವು ಹಾಕಿ ಇಟ್ಬಿಟ್ರೆ ಒಂದು 2 ದಿನ ಆದರೂ ಕೂಡ ಹಾಳಾಗೋದಿಲ್ಲ. ಹಾಗಾಗಿ ನಾನು ಹೂವು ಅಲ್ಲೇ ತೊಗೊಂಬಂದೆ ಮಾರ್ಕೆಟಲ್ಲಿ. ತುಂಬಾ ಚೆನ್ನಾಗಿದ್ವು ಹೂವು, ತುಂಬ ಫ್ರೆಶ್ ಇದ್ವು. ಅದು ನೋಡ್ತಾ ಇದ್ರೇ ಖುಷಿಯಾಗೋದು. ಇಲ್ಲಿ ನೋಡಿ 2 ಥರ ಸೇವಂತಿಗೆ ಹಾಕಿದ್ದಾರೆ. ಇದು ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ರೆಡ್ ಕಲರಲ್ಲಿ ಇದು ನೋಡಿದ ತಕ್ಷಣ ಫಸ್ಟು ಮುಡ್ಕೋಬೇಕಂತ ಅನ್ನಿಸ್ತು. ಅದಾದಮೇಲೆ ಇನ್ನೂ ಒಂದು ರೀತಿ ಸೇವಂತಿಗೆ ಇತ್ತು, ಸ್ವಲ್ಪ ಗಟ್ಟಿ ದಳಗಳು ಇರುತ್ತಲ್ವ ಆ ಥರ ಸೇವಂತಿಗೆ ಇತ್ತು. ಅದನ್ನು ಕೂಡ ಮಿಕ್ಸ್ ಮಾಡಿ ಕೊಟ್ಟರು. ನನಗೆ ತುಂಬ ಇಷ್ಟ ಹೂವು ಅಂದರೆ, ಅದರಲ್ಲೂ ಪೂಜೆ ಮಾಡೋ ಟೈಮಲ್ಲಿ ತುಂಬ ಹೂವು ಇದ್ದರೆ ನಂಗೆ ತುಂಬ ಖುಷಿಯಿಂದ ತುಂಬ ಸಂತೋಷದಿಂದ ಪೂಜೆ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಹೂವು ಜಾಸ್ತಿ ತೊಗೊಂಬಂದಿದ್ದೀನಿ. ಆದರೂ ಕೂಡ ತುಂಬ ದಿವಸ ಉಳಿಯೋದಿಲ್ಲ. ಮನೆಯಲ್ಲಿ ಆ ಥರ ಫ್ರಿಜ್ಜು ಆ ಥರ ಏನೂ ಇಲ್ವಲ್ಲ, ಹಾಗೆ ಹೊರಗಡೆ ಕೂಡ ಇಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ತೊಗೊಂಬಂದಿದ್ದೀನಿ. ಇಲ್ಲಮ್ಮ ಬಂದ ತಕ್ಷಣವೇ ಕೆಲಸ ಸ್ಟಾರ್ಟ್ ಮಾಡಿದರು. ಸ್ವಲ್ಪ ಸೊಸೈಟಿ ಅಕ್ಕಿ ಇದ್ವು, ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮೇಡಮ್ ಏನು ಮಾಡ್ತಾ ಇದ್ದಾಳೆ ಅಂದರೆ, ಅಕ್ಕಿ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಕ್ಕಿ ಚೆಲ್ತಾ ಕೂತಿದ್ದಾಳೆ. ನಾನು ಅದನ್ನೇ ತೋರಿಸ್ತಾ ಇದ್ದೆ, ನೋಡಿ ಇಲ್ಲಿ ನೀನು ಅಕ್ಕಿ ಚೆಲ್ತಿದ್ದೀಯಾ ಅಂತ ಹೇಳಿ ತೋರಿಸ್ದೆ. ಮತ್ತು ಇದು ಕ್ಲೀನ್ ಮಾಡಿರೋಂಥ ಅಕ್ಕಿ. ಅಮ್ಮ ಏನಾದರೂ ಮಾಡ್ತಿದ್ದಾರೆ ಅಂತಂದರೆ ಅವಳು ಕೂಡ ಕುತ್ಕೊಂಡ್ಬಿಡ್ತಾಳೆ. ನೋಡಿ ಎಷ್ಟು ಅಕ್ಕಿ ಚೆಲ್ಲಿದ್ದಾಳೆ, ಅದನ್ನೇ ತೋರಿಸ್ದೆ, ನಿನಗೆ ನೋಡಲ್ಲಿ ಅಕ್ಕಿ ಹೇಗೆ ಚೆಲ್ಲಿದ್ದೀಯಾ ನೀನು ಅಂತ ಅಂದಿದ್ದಕ್ಕೆ ಮತ್ತು ಅದನ್ನು ತೆಗೆದು ಬಾಣಲಿಲಿ ಹಾಕೋದಕ್ಕೆ ಹೋದ್ಲು. ಅದಕ್ಕೆ ಬೇಡಮ್ಮ ಆ ಥರ ಎಲ್ಲ ಮಾಡಬೇಡ, ಅದು ರಂಗೋಲಿ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದ್ಲು. ನಾವೇನಾದರೂ ಕೆಲಸ ಮಾಡ್ಬೇಕಾದ್ರೆ ಅವಳು ಬಂದು ಕೆಲಸ ಮಾಡೋದು ಜಾಸ್ತಿ. ಅವಳಿಗೆ ಮಾಡೋಕ್ಕೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಆದರೂ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಬರ್ತಾಳೆ. ಬಟ್ ಈ ಟೈಮಲ್ಲಿ ಮಾತ್ರ ಚಿಕ್ಕವರಿದ್ದಾಗ ಎಲ್ಲರೂ ಕೂಡ ಇದೇ ಆ್ಯಕ್ಷನ್ನೇ ತೋರಿಸೋದು. ಅದಾದಮೇಲೆ ದೊಡ್ಡವರಾದ್ಮೇಲೆ ನಾವು ಮಾಡಿ ಅಂತ ಹೇಳಿದರೂ ಕೂಡ ಅವ್ರ ಕೆಲಸಗಳ್ನ ಮಾಡೋದಿಲ್ಲ. ಯಾಕಂದರೆ ಎಕ್ಸಾಂಪಲ್ ಅಜಯ್ ಇದ್ದಾನೆ, ಸ್ಟಾರ್ಟಿಂಗಲ್ಲಿ ಚಿಕ್ಕವನಿದ್ದಾಗ ಎಲ್ಲದಕ್ಕೂ ಕೂಡ ಇವಳ ಥರನೇ ಹೆಲ್ಪ್ ಮಾಡೋಕ್ಕೆ ಬರೋದು ಹಂಗೆಲ್ಲ ಮಾಡ್ತಾಯಿದ್ದ. ಬಟ್ ಇವಾಗ ಆ ಥರ ಇಲ್ಲ, ಸ್ವಲ್ಪ ಚೇಂಜ್ ಆಗಿಬಿಟ್ಟಿದ್ದಾನೆ. ಅದಾದಮೇಲೆ ನಮ್ಮ ಮನೆಯವ್ರು ಬಂದರು, ನನಗೋಸ್ಕರ ಒಂದು ಸರ್ಪ್ರೈಸ್ ಗಿಫ್ಟ್ ತೊಗೊಂಬಂದರು. ಯಾಕೆ ಅಂತಂದರೆ ಒಂದು ದಿನದ ಅಂದರೆ ನಾಳೆ ನನ್ನ ಬರ್ಡೇ ಇದೆ. ಸೊ ಒಂದು ದಿನದ ಮುಂಚೆನೇ ನನಗೆ ಸರ್ಪ್ರೈಸ್ ಗಿಫ್ಟ್ನ ಅವರು ಕೊಟ್ಟರು. ನನಗೆ ಅಂದ್ಕೊಂಡೇ ಇರಲಿಲ್ಲ ಅವರು ಇದನ್ನ ಸಹ ನನಗೆ ಕೊಡಿಸ್ತಾರೆ, ನನಗೆ ತೊಗೊಂಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ರಂತೆ. ಅವರು ಅಂಗಡಿ ಹತ್ರನೇ ಬಂದು ಕೊಟ್ಟು ಹೋಗಿದ್ದಾರೆ. ಬಟ್ ಅದನ್ನು ಅಲ್ಲೇ ಅವರು ಓಪನ್ ಮಾಡಿ ನೋಡಿದ್ದಾರೆ. ಯಾಕಂದರೆ ಅದು ತುಂಬ ಸ್ವಲ್ಪ ಜಾಸ್ತಿ ಅಮೌಂಟ್ ಕೊಟ್ಟು ತೊಗೊಂಡಿರೋದು ಅಂತ ಹೇಳ್ಬಿಟ್ಟು ಅಲ್ಲೇ ಚೆಕ್ ಮಾಡಿದ್ರಂತೆ. ಅದಾದಮೇಲೆ ಮನೆಗೆ ತೊಗೊಂಬಂದರು. ನನಗೆ ಫುಲ್ಲು ಖುಷಿನೋ ಖುಷಿ, ಯಾಕಂದರೆ ಈ ಥರದ ವಾಚ್ ತೊಗೋಬೇಕಂತ ತುಂಬ ಆಸೆ ಇತ್ತು ನನಗೆ. ಎಲ್ಲರ ಕೈಯಲ್ಲೂ ಕೂಡ ನೋಡ್ತಾ ಇದ್ದೆ, ಬಟ್ ತೊಗೊಳೋದಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ನನಗೆ ಅಂದ್ಕೊಂಡಿದ್ದು, ನಾನು ಆಸೆ ಪಟ್ಟಿದ್ದು ನಂಗೆ ಸಿಕ್ತು. ತುಂಬಾ ಖುಷಿಯಾಯಿತು. ನನ್ನ ಬರ್ಡೇ ಬಂದುಬಿಟ್ಟು ಜೂನ್ 1 ನನ್ನ ಬರ್ಡೇ ಇರೋದು. ಸೊ ಒಂದು ದಿನದ ಮುಂಚೆನೇ ನನಗೆ ಅದು ಸರ್ಪ್ರೈಸ್ ಗಿಫ್ಟ್ ಅನ್ನೋದು ನನಗೆ ಸಿಕ್ತು. ಸೊ ತುಂಬ ಖುಷಿಯಾಯಿತು. ಅದರಲ್ಲಿ ಮತ್ತು ಇನ್ನೊಂದು ಫ್ಯೂಚರ್ಸ್ ಏನಂದರೆ ಅದರಲ್ಲಿ ಕ್ಯಾಮ್ರಾ ಅದೆಲ್ಲ ಇದಾವು. ಇದು fast track watch, fast track smart watch ಅಂತ ಹೇಳ್ತಾರಲ್ವ, ಅದು ಇದು. ತುಂಬ ಖುಷಿ ಆಯಿತು ನಂಗೆ ನೋಡಿದ ತಕ್ಷಣ. ನನಗಿಷ್ಟ ಆಗಿರೋಂಥ ಕಲರು ಮತ್ತು ನಾನು ಯಾವುದು ತೊಗೋಬೇಕಂತ ಇದ್ನೋ ಅದೇ ಮಾಡಲು. ಸೊ ಎಲ್ಲ ಕೂಡ ಪರ್ಫೆಕ್ಟಾಗಿತ್ತು. ನನಗೆ ಖುಷಿ ಆಯಿತು ಇದನ್ನು ನೋಡಿ. ಸೊ ನೋಡ್ತಾ ಇದ್ರಲ್ವ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಮಗಳು ಆಲ್ರೆಡಿ ಏನು ಹೇಳ್ತಿದ್ದಾಳೆ ಅಂದರೆ, ವೇರ್ ಮಾಡು, ವೇರ್ ಮಾಡಿ ತೋರಿಸು, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ಲು. ಬಟ್ ನನಗಿದು ಹೇಗೆ ವರ್ಕ್ ಆಗುತ್ತೆ ಅಥವಾ ಹೇಗೆ ಅದನ್ನು ಆಪ್ರೇಟ್ ಮಾಡಬೇಕಂತ ನಂಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ. ಮತ್ತು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅದು ಹೇಗೆ ಆಪ್ರೇಟ್ ಮಾಡೋದು, ಸೆಟ್ಟಿಂಗ್ಸ್ ಹೇಗೆ ಮಾಡ್ಕೊಳೋದು ಅಂತ ಮತ್ತೆ ನೋಡಿ ಸೆಟ್ಟಿಂಗ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಇಷ್ಟು ಇವತ್ತಿನ ವೀಡಿಯೋ.